ಈಗ ನನಗೆ ಶಾಸಕರು ಒಬ್ಬರೇ ಮತ ಕೊಟ್ಟಿಲ್ಲ ಅಲ್ವಾ? 86-87 ಸಾವಿರ ಹೆಚ್ಚಿಗೆ ನನಗೆ ಮತಗಳು ಇವತ್ತು ಯಲಹಂಕ ಮತದಾರ ದೇವರುಗಳು ಕೊಟ್ಟಿದ್ದಾರೆ ಅಂದರೆ ಅವರ ಅಪಾರವಾಗಿರ್ತಕ್ಕಂಥ ಅವರ ಋಣ ನನ್ನ ಮೇಲಿದೆ. ಹಾಗಾಗಿ ನಾನು ನನ್ನ ಕರ್ತವ್ಯ, ನನ್ನ ಧರ್ಮ ಅದು. ಮತ್ತು ಒಬ್ಬ ಲೋಕಸಭಾ ಸದಸ್ಯನಾಗಿ ನನ್ನ ಕರ್ತವ್ಯ ಇದೆ, ನನ್ನ ಧರ್ಮ ಇದೆ. ಹಾಗಾಗಿ ನಾನು ನಮಗೆ ಬರುವಂತಹ ಅಲ್ಪ ಅನುದಾನದಲ್ಲಿ ನಾನು ಹೆಚ್ಚಿನ ಪಾಲನ್ನು ಯಲಹಂಕ ಕೊಡುವಂಥದ್ದು ನನ್ನ ಧರ್ಮ, ಅದು ಕೊಟ್ಟಿದ್ದೇನೆ, ಮುಂದೆನೂ ಕೊಡ್ತೇನೆ. ಹಾಗಾಗಿ ಮಾನ್ಯ ಶಾಸಕರು ಇನ್ನೂ ಹೆಚ್ಚು ಅನುದಾನ ಅವರು ತಂದು ಮಾಡಿದರೆ ನಮ್ಮದೇನು ವಿರೋಧ ಇಲ್ಲ, ನಾವು ಸಂತೋಷ ಪಡ್ತೇವೆ. ನಮ್ಮ ಅನುದಾನ ಬೇಡ ಅಂತ ಅವ್ರು ಹೇಳುವಂಥದ್ದು ಸರಿಯಲ್ಲ. ಈಗ ನನಗೆ ಶಾಸಕರು ಒಬ್ಬರೇ ಮತ ಕೊಟ್ಟಿಲ್ಲ ಅಲ್ವಾ? 86-87 ಸಾವಿರ ಹೆಚ್ಚಿಗೆ ನನಗೆ ಮತಗಳು ಇವತ್ತು ಯಲಹಂಕ ಮತದಾರ ದೇವರುಗಳು ಕೊಟ್ಟಿದ್ದಾರೆ ಅಂದರೆ ಅವರ ಅಪಾರವಾಗಿರ್ತಕ್ಕಂಥ ಅವರ ಋಣ ನನ್ನ ಮೇಲಿದೆ. ಹಾಗಾಗಿ ನಾನು ನನ್ನ ಕರ್ತವ್ಯ, ನನ್ನ ಧರ್ಮ ಅದು. ಮತ್ತು ಒಬ್ಬ ಲೋಕಸಭಾ ಸದಸ್ಯನಾಗಿ ನನ್ನ ಕರ್ತವ್ಯ ಇದೆ, ನನ್ನ ಧರ್ಮ ಇದೆ. ಹಾಗಾಗಿ ನಾನು ನಮಗೆ ಬರುವಂತಹ ಅಲ್ಪ ಅನುದಾನದಲ್ಲಿ ನಾನು ಹೆಚ್ಚಿನ ಪಾಲನ್ನು ಯಲಹಂಕ ಕೊಡುವಂಥದ್ದು ನನ್ನ ಧರ್ಮ, ಅದು ಕೊಟ್ಟಿದ್ದೇನೆ, ಮುಂದೆನೂ ಕೊಡ್ತೇನೆ. ಹಾಗಾಗಿ ಮಾನ್ಯ ಶಾಸಕರು ಇನ್ನೂ ಹೆಚ್ಚು ಅನುದಾನ ಅವರು ತಂದು ಮಾಡಿದರೆ ನಮ್ಮದೇನು ವಿರೋಧ ಇಲ್ಲ, ನಾವು ಸಂತೋಷ ಪಡ್ತೇವೆ. ನಮ್ಮ ಅನುದಾನ ಬೇಡ ಅಂತ ಅವ್ರು ಹೇಳುವಂಥದ್ದು ಸರಿಯಲ್ಲ.
ನೈಜ ನಿಖರ ಸುದ್ದಿಗಾಗಿ ಜನಶಕ್ತಿ ನ್ಯೂಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ.